ಹಾಯ್, ಹಲೋ, ನಮಸ್ಕಾರ. As usual, it's yours Karthik. So Anjaneya ವಾರದ ಹಬ್ಬದ ಶುಭಾಶಯಗಳೊಂದಿಗೆ ಎಲ್ಲರಿಗೂ ಆಂಜನೇಯ ಒಳ್ಳೇದು ಮಾಡಲಿ, ಎಲ್ಲರಿಗೂ ಆಂಜನೇಯ ಶಕ್ತಿ ಕೊಡಲಿ. ಹೆಕ್ಕಿ ಹೆಕ್ಕಿ ನಾವು ಹೊಡಿಬೇಕು ಭಯೋತ್ಪಾದನೆಗೆ. ಸೊ ನಾನು ಇವತ್ತು ಏನಕ್ಕಪ್ಪ ವಿಷಯ ಏನು ಎತ್ತ ಏನಕ್ಕೆ ಬಂದಿದ್ದೀನಿ ಅಂದರೆ, ಆ್ಯಸ್ ಯೂಶ್ವಲ್, ಸೊ ನಾನು ನನ್ನ ಒಂದು ಜರ್ನಿ ಶುರುವಾಗಿ 4 ತಿಂಗಳಾಯಿತು. ಅವಾಗ ಯಾರು ಏನು JDS, ಈ ಪ್ರಜ್ವಲ್ದು, ಇನ್ನೊಂದು ಮತ್ತೊಂದು, ಭವಾನಿ ಅವ್ರದ್ದು, ಆ್ಯಂಡ್ then Suraj ರೇವಣ್ಣಂದು, ಪ್ರಜ್ವಲ್ದು, ಈ ಥರ ಸಮಸ್ಯೆಗಳಾದಾಗ ಯಾರೂ ಮಾತಾಡಲಿಲ್ಲ. ಸೊ ಅಲ್ಲಿಂದ ಶುರು ಆಯಿತು. ಅದರಲ್ಲಿ ಬೇರೆ ಪಾಪ ಸೋ ಕಾಲ್ಡ್ ಕುಮಾರಸ್ವಾಮಿ ಗಂಡಸಾದರೆ ಅವನ್ನೇ ಬಂದು ನಿಂತ್ಕೊಳ್ಳಿ ಅಂತ ಹೇಳ್ದಂಥ ಗಂಡು ಇವತ್ತು ಗಾ ಡ್ಯಾಶ್ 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 ಆಗಿರಬೇಕು. ಸೊ ನನ್ನ ಅದರ್ ದ್ಯಾನ್ ಗುಬ್ಬಿ ವಾಸು ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ. ಅಪ್ಪಚ್ಚಿ ಆದ ಗುಬ್ಬಿ ವಾಸು ಅಂತ ಮಾಡಿದೆ ಅವತ್ತು. ನನಗೆ ಅದು 35,000 ವ್ಯೂಸು, ಅಂದರೆ ಜನಕ್ಕೆ ಅಷ್ಟು ಆಕ್ರೋಶ ಆಯಿತು. ಆ್ಯಂಡ್ then comments ಬಾಕ್ಸಲ್ಲೆಲ್ಲ ಬಂತು. ಇವತ್ತು ನಾನು ಹೇಳೋದು, ಅವ್ರು ನೆಗೆಟಿವ್ ಕಮೆಂಟ್ಸ್ ಹಾಕಿರೋರ್ಗೂ ಪಾಪ ಯಾವನೋ ಒಬ್ಬ ತುಂಬ ಅಭಿಮಾನಿ ಅನಿಸುತ್ತೆ, JDS ಇರುತ್ತಾ ನೋಡು ಅಂದಿದ್ದ. ಇನ್ನು ಒಬ್ಬ ಶಾಸಕಂದು ಶಾನೂ ಇವರು ಇದು ಮಾಡೋಕ್ಕಾಗಿಲ್ಲ. ಹಾಂ, ಅಂಥದ್ರಲ್ಲಿ ನಾವು ಯಾಕೆ ಹಿಂಗೆ ಮಾಡ್ತೀವಿ ಅಂತ ಅಂದರೆ, ಮಾತಾಡ್ತೀವಿ ಅಂದರೆ, ಸೊ ಇರೋ ಫ್ಯಾಕ್ಟು ಅವರೇ 138 ಮುತ್ತುರತ್ನಗಳನ್ನ ತುಂಬ್ಕೊಂಡಿದ್ದಾರೆ. ಅವತ್ತಿನ ಮಟ್ಟಕ್ಕೆ 135 ಇದ್ದರು. ಇವ್ರು ಎಲ್ಲಿಂದ ಇದು ಮಾಡ್ತಾರೆ? ಆಯಿತಾ? ಒಂದು. ಎರಡನೇದು, ಕಾವೇರಿ ಕೆನಾಲ್ ಬಗ್ಗೆ ಹೋರಾಟ ನಡೀತಾ ಇದೆ ಅಲ್ಲಿ. ಏನಪ್ಪ ವಿಷಯ ಅಂದರೆ, ಅಂದು ಅಪ್ಪಚ್ಚಿ ಆದ ಗುಬ್ಬಿ, ಇಂದು ಅಪ್ಸ್ಕ್ಯಾಂಡ್ ಆದ ಗುಬ್ಬಿ. That is nothing but ನಮ್ಮ ಶ್ರೀನಿವಾಸ, ಗುಬ್ಬಿ ಶ್ರೀನಿವಾಸ. ಸೊ ಇವನು ಕುಮಾರಸ್ವಾಮಿಗೆ ಹೇಳಿದ ಏನಂತ, ಗಂಡ್ಸಾಗಿದ್ರೆ ಬಂದು ನಿಲ್ಲ ಕೇಳ್ರಿ ಅವನ್ನೇ ತಾಕತ್ತಿದ್ರೆ ಅಂತ. ಇವನು ಅಡ್ಮತದಾನ ಮಾಡಿದನೋ ಇಲ್ವೋ ಅದು ಅವನ ಆತ್ಮಕ್ಕೆ ಗೊತ್ತು, ಸಾಕ್ಷಿಗೆ ಗೊತ್ತು. ಆತ್ಮಸಾಕ್ಷಿ ಇದ್ದರೆ. ಇವಕ್ಕೆ ಆತ್ಮನೇ ಇಲ್ಲ, ಇನ್ನು ಸಾಕ್ಷಿ ಎಲ್ಲಿಂದ ಬಂದದು? ಇರಲಿ, ಇವು ಆಯಿತು. ಅವತ್ತೇನೋ ನಮ್ಮ ಕುಮಾರಸ್ವಾಮಿ ಅವ್ರು ಗಂಡಸು ಆಗಿರಲಿಲ್ಲ ಬಿಡಪ್ಪ, ಆಯಿತು, ನೀನು ದೊಡ್ಡ ಗಂಡಸಲ್ವಾ? ಈಗ ದೊಡ್ಡ ಗಂಡಸೆ ಎಲ್ಲೋಗಿದ್ಯಪ್ಪ? ದೊಡ್ಡ ಗಂಡಸೆ, ದೊಡ್ಡ ಗಾ ಡ್ಯಾಶ್ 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 ಆಗ್ಬಿಟ್ಟಿದ್ಯಾ ನೀನು ಈಗ? ಮಾತಾಡ್ಬೇಕಲ್ಲ ಗುಬ್ಬಿ ಶ್ರೀನಿವಾಸ. ಒಂದು. ಎರಡನೇದು ನೋಡಿ, ಹೇಮಾವತಿ ಇರೋದು ಹಾಸನ ಜಿಲ್ಲೆ, ನನ್ನ ಜಿಲ್ಲೆ, ನನ್ನ ಊರಿನ ಜಿಲ್ಲೆ. ನಾನು ಆ ಜಿಲ್ಲೆಯವನು ಅಂತ ಹೇಳೋದಕ್ಕೆ ಹೆಮ್ಮೆ ಪಡ್ತೀನಿ. ಹಂಗನ್ಬಿಟ್ಟು ನೀರನ್ನ ನಾವು ಯಾರಿಗೂ ಕೊಡಬೇಡಿ ಅಂತ ಹೇಳೋದಿಲ್ಲ, ಒಂದು. ಎರಡನೇದು, ಮೊದಲನೇದು ಆ ಉದ್ದೇಶ ಏನು, ಗೊರೂರು ಡ್ಯಾಮು ಯಾವ್ಯಾವ ಇದಕ್ಕೆ ಬರಬೇಕು ಏನು ಅಂತ ಎಲ್ಲ ಮಾಡಿದ್ಮೇಲೆ ನೀವು ತಗೊಳ್ಳಿ. ನೀವು ಅದನ್ನು ಬಿಟ್ಬಿಟ್ಟು ನೀವು ಇರೋದನ್ನು ಕೊಡಿ. ಅದು ಈಗ ಲಿಂಕ್ ಕೆನಾಲ್ ಮಾಡಿದ್ದಾರೆ. ಅದಾದಮೇಲೆ ಏತ ನೀರಾವರಿ ಮಾಡ್ಕೊಂಡಿದ್ದೀವಿ. ಎಲ್ಲ ಸಂತೋಷ ನಮಗೆ. ಈಗ ಹೆಚ್ಚಿಗೆ ಮಳೆ ಬಂದರೆ ನಮ್ಮ ಭಾಗದ ಕೆರೆಗಳನ್ನ ಡೈರೆಕ್ಟು ತುಂಬ ಹಂಗೆ ಬಾಲಕೃಷ್ಣ, ಹೆಮ್ಮೆ ಬಾಲಕೃಷ್ಣ ಆಗಿರ್ಬೋದು, ಇನ್ನೊಬ್ಬರು ಮತ್ತೊಬ್ಬರು ಎಲ್ಲ ಮಾಡ್ಕೊಂಡಿದ್ದೀವಿ ಈಗ. ಈಗ ನಿಮ್ಮದು ನೀವು ಈಗ ಅವ್ರಿಗೆ ಹೇಳ್ತಿದ್ದೀರಾ ರಾಮನಗರದವ್ರಿಗೆ ತಗೊಂಡೋಗ್ಬೇಡಿ ಅಂತ, ನಾವು ನಿಮ್ಗೆ ಹೇಳ್ಬೋದಲ್ಲ.
ನಾನು ಹೇಳ್ತಿರೋದು ಒಂದು ಪಾಯಿಂಟಲ್ಲಿ ನೀವು ತಗೋಬೇಡಿ, ಇದು ಮಾಡಬೇಡಿ, ಅದು ಇದು ಅಂತ ಹೇಳ್ತಾ ಇಲ್ಲ. ಇದು ಪ್ರಕೃತಿದು ನೀರು ಒಂದು. ಎರಡನೇದು, ಇವನು ನನ್ನ ಪಾಯಿಂಟ್ ಆಫ್ ವ್ಯೂ ಇಷ್ಟೇ. ನಾವು ತಗೋಬೇಡಿ, ಕೊಡಬೇಡಿ ಅಂತ ಹೇಳಲ್ಲ. ಅದಕ್ಕೊಂದು ಕಂಡೀಷನ್ ಹಾಕಿ. ಜಾಸ್ತಿ ಮಳೆ ಬಂತಾ ಆ್ಯಸ್ ಯೂಶ್ವಲ್ ಕಳಿಸಿ ಅವ್ರಿಗೆ ನೀರು. ಇರೋದನ್ನೆಲ್ಲ ಕೊಟ್ಬಿಟ್ಟು ನೀವು ನಮ್ಮಿಂದ ಏನಕ್ಕೆ ತಗೊಂಡೋದ್ರಿ ಅಲ್ವಾ ಗುಬ್ಬಿ ವಾಸು ಅವರೇ? ಇವತ್ತು ಪಾಪ ಅಪ್ಪಚ್ಚಿ ಆದಂಥ ಗುಬ್ಬಿ ಅಲಿಯಾಸ್ ಅಬ್ಸ್ಕ್ಯಾಂಡ್ ಆದಂಥ ಗುಬ್ಬಿ ಅಲಿಯಾಸ್ ಗಂಡ್ಸೆ ಕುಮಾರಸ್ವಾಮಿ ಗಂಡ್ಸಾಗಿದ್ರೆ ಬಂದು ನಿಲ್ಲಿ ಅಂತ ಹೇಳ್ದಂಥ ಗುಬ್ಬಿ ಅಲಿಯಾಸ್ ಈಗ ಪಾಪ ಗಾ ಡ್ಯಾಶ್ ಆಗಿ ಅಬ್ಸ್ಕ್ಯಾಂಡ್ ಆಗಿದ್ದಾರೆ. ಒಂದು, ಇವ್ರು ಹೋರಾಟ ಮಾಡೋದ್ರಲ್ಲಿ ಅರ್ಥ ಇದೆ. ಎರಡು, ಇದೇ ರೀತಿ ಹಾಸನದವ್ರು ಹೋರಾಟ ಮಾಡಿದ್ರೆ ನಿಮಗೆ ನೀರು ಸಿಗುತ್ತಾ? ಇಲ್ಲ. ಅದನ್ನ ಕೂತ್ ಮಾತಾಡಿ. ನಾವೇನು ಇರೋದನ್ನ ಹೇಳ್ತೀನಿ ನಾನೇನು, ಆಯಿತಾ? ನನಗೇನು ಯಾರೋ ಏನು ಚಿಕ್ಕಪ್ಪದಿರ ಮಕ್ಕಳಲ್ಲ, ಇನ್ನೊಬ್ರಲ್ಲ. ಬಟ್ ದಿಲೀಪ್ ಅನ್ನೋರು ಚೆನ್ನಾಗಿ ಹೋರಾಟ ಮಾಡ್ತಾಯಿದ್ದಾರೆ. ನಮ್ಮ ಥರನೇ ಅವರು JDSಗೆ ಮಾಡ್ತಾಯಿದ್ದಾರೆ. ಸೊ ನಮಗಿಂತನೂ ಹೆಚ್ಚಿಗೆ ಅಂತಲೇ ಅನ್ಬೋದು. ಆಮೇಲೆ ಗುಬ್ಬಿ ವಾಸು ವಿರುದ್ಧ ಸೋತಂಥ ಕ್ಯಾಂಡಿಡೇಟು ನಾಗರಾಜ್ ಅನ್ನೋರು ತುಂಬ ನೆಕ್ಸ್ಟ್ ಟೈಮ್ ಅವರೇ ಗೆಲ್ತಾರೆ ಅಂತ ಹೇಳ್ತಾರೆ ಅಲ್ಲಿ, ನನಗೆ ಗೊತ್ತಿಲ್ಲ. ಒಂದು ಅಪ್ಪ ಗುಬ್ಬಿ, ಅದಕ್ಕೆ ಹೇಳೋದು ಚಕ್ರ ಇದ್ದಂಗೆ ಜೀವನ, ಆಯಿತಾ? ನೀನು ಅವತ್ತು ಅಲ್ಲಿ ಗಂಡಸೇ ಬಾರೋ ಅಂದೆ, ಈಗ ನೀನು ಗಂಡಸಾಗಿದ್ದು ಗಾ ಡ್ಯಾಶ್ ಡ್ಯಾಶ್ ಆಗಿ ಹೋಗಿದ್ಯಾ, ಏನು ನಿನ್ನ ಕತೆ? ಆಮೇಲೆ ನಾನು ಹೇಳೋದು ಇದು ಇದೇ ಕೆನಾಲ್ನೇನಕ್ಕೆ ಕೊಡಬೇಕು? ನೀನು ಮೇಕೆದಾಟು ಮಾಡಪ್ಪ ಶಿವಕುಮಾರ. ಇವ್ರದ್ದು ಯಾಕೆ ನೀರು ತಗತಿ ನೀನು? ನಮ್ದು ಯಾಕೆ ನೀರು ತಗತೀಯ ನೀನು ಹಾಸನದ್ದು? ಮಾತಾಡ್ಬೇಕಲ್ಲ ಶಿವಕುಮಾರ. ಹಾರಾಡ್ಕೊಂಡು ತುರಾಡ್ಕೊಂಡು ಎಲ್ಲ ಅದೇನೋ ತೋರಿಸಿದ್ರು ನಮಗೆ ಪಾಪ ಟಿವಿಲಿ ಮಾಧ್ಯಮದವರು. ಅದಕ್ಕೆ ಹೇಳೋದು ಕಣ್ರಯ್ಯ, ಕುಮಾರಸ್ವಾಮಿನ ಆಯ್ಕೆ ಮಾಡಿ, ಕುಮಾರಸ್ವಾಮಿನೇ ಪರಿಹಾರ ಎಲ್ಲದಕ್ಕೂ. ನಾನು ಇವತ್ತು ಹೇಳ್ತಾ ಇದ್ದೀನಿ, Kumaraswamy is the only solution for Karnataka. ನೀವು ಜಾತಿ, ಅವನ SC, ಇವನು ಕುರ್ಬ, ಇವನು ಒಕ್ಕಲಿಗ ಅಂತ ಹೋದರೆ ಇದೇ ಗತಿ ಆಗೋದು ಅಂತ ಹೇಳ್ತಾ ಸ್ನೇಹಿತರೆ, ಗುಬ್ಬಿ ಈಗ ದೊಡ್ಡ ಗಂಡಸಾಗಿ ಅಪ್ಪಚ್ಚಿಯಾಗಿ ಅಪ್ಸ್ಕ್ಯಾಂಡಾಗಿ ಗಾ ಡ್ಯಾಶ್ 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 ಆಗಿದ್ದಾರೆ. So this is the reality. ಅದಕ್ಕೆ ಯಾರನ್ನೂ ಯಾವತ್ತೂ ಕೇವಲವಾಗಿ ಮಾತಾಡಬೇಡಿ, ಕಾಣಬೇಡಿ. ನಮಸ್ಕಾರ ಸ್ನೇಹಿತರೆ, as usual it's yours Karthik.